ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ ನಾವು ಮಾತಾಡ್ತಿರೋ ವಿಷಯ ಕೇವಲ ಸುದ್ದಿಯಲ್ಲ, ಇದೊಂದು ಎಚ್ಚರಿಕೆ ಗಂಟೆ. ಕೆಲ ದಿನಗಳಿಂದ ಅಮೆರಿಕದಿಂದ ಹಿಡಿದು ಭಾರತದ ದೆಹಲಿಯವರೆಗೂ ಒಂದೇ ಒಂದು ಚರ್ಚೆ ನಡೀತಾಗಿತ್ತು. ಅದೇನಂದ್ರೆ ಡಿಸೆಂಬರ್ 19ರಂದು ಏನೋ ದೊಡ್ಡದು ಸಂಭವಿಸಲಿದೆ ಅಂತ. ರಾಜಕೀಯ ಪಡಸಾಲೆಯಲ್ಲಿ ಒಂದು ಮಾತು ಜೋರಾಗಿ ಓಡ್ತಾಗಿದೆ. ಅಮೆರಿಕದ ಕೋರ್ಟ್ ಒಂದು ಫೈಲನ್ನ ಓಪನ್ ಮಾಡ್ತಾಗಿದೆ. ಆ ಫೈಲ್ ಏನಾದ್ರೂ ಓಪನ್ ಆದ್ರೆ ಭಾರತದ ರಾಜಕೀಯದಲ್ಲಿ ಭೂಕಂಪ ಆಗುತ್ತಂತೆ. ಎಷ್ಟರ ಮಟ್ಟಿಗೆ ಅಂದ್ರೆ ವಿರೋಧ ಪಕ್ಷದ ನಾಯಕರು ಹೇಳ್ತಾಗಿದ್ದಾರೆ, ಈ ಫೈಲ್ ಹೊರಬಂದ ಮೇಲೆ ಭಾರತಕ್ಕೆ ಹೊಸ ಪ್ರಧಾನಮಂತ್ರಿ ಸಿಗಲಿದ್ದಾರೆ ಅಂತ. ಏನಿದು ಫೈಲ್? ಅಮೆರಿಕದ ಕಾಂಗ್ರೆಸ್ ಪಾಸ್ ಮಾಡಿರೋ ಆ ಬಿಲ್ ಯಾವುದು? ಎಲಾನ್ ಮಸ್ಕ್ ಡೊನಾಲ್ಡ್ ಟ್ರಂಪ್ಗೆ ವಾರ್ನಿಂಗ್ ಕೊಟ್ಟಿದ್ದಾದ್ರೂ ಯಾಕೆ? ಮತ್ತೆ ಈ ಎಪ್ಸ್ಟೀನ್ ಅನ್ನೋ ವ್ಯಕ್ತಿಗೂ ಭಾರತದ ಮಂತ್ರಿಗಳಿಗೂ ಏನ್ ಸಂಬಂಧ? ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕತೆ ಶುರು ಮಾಡೋಣ ಅಮೆರಿಕದಿಂದ. ನಿಮಗೆಲ್ಲ ಟೆಸ್ಲಾ ಮತ್ತು ಟ್ವಿಟರ್ ಮಾಲೀಕ ಎಲಾನ್ ಮಸ್ಕ್ ಬಗ್ಗೆ ಗೊತ್ತಾಗಿದೆ. ಎಲಾನ್ ಮಸ್ಕ್ ಮತ್ತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವೆ ಒಂದು ದೊಡ್ಡ ಫೈಟ್ ನಡೆದಿತ್ತು. ಆಗ ಮಸ್ಕ್ ಒಂದು ಬಾಂಬನ್ನ ಹಾಕಿದ್ರು. ಅದೇನಂದ್ರೆ, ಟ್ರಂಪ್, ನೀವೇನಾದ್ರೂ ನನ್ನ ತಂಟೆಗೆ ಬಂದ್ರೆ ನಾನ್ ನಿಮ್ ಮೇಲೆ ಎಪ್ಸ್ಟೀನ್ ಬಾಂಬನ್ನ ಹಾಕ್ತೀನಿ ಅಂತ. ಆಗ ಇಡೀ ಪ್ರಪಂಚ ಬೆಚ್ಚಿ ಬಿದ್ದಿತ್ತು. ಏನಿದು ಎಪ್ಸ್ಟೀನ್ ಬಾಂಬ್? ಮಸ್ಕ್ ಹೇಳಿದ ಆ ಮಾತು ಈಗ ನಿಜವಾಗೋ ಕಾಲ ಬಂದಿದೆ. ಅಮೆರಿಕದ ಕೋರ್ಟ್ ಜೆಫ್ರಿ ಎಪ್ಸ್ಟೀನ್ ಎಂಬ ಕುಖ್ಯಾತ ವ್ಯಕ್ತಿಗೆ ಸಂಬಂಧಿಸಿದ ಸಾವಿರಾರು ಪುಟಗಳ ರಹಸ್ಯ ದಾಖಲೆಗಳನ್ನ, ಅಂದ್ರೆ ಸೀಕ್ರೆಟ್ ಲಿಸ್ಟ್ ಅನ್ನ ಡಿಸೆಂಬರ್ 19ರ ಸುಮಾರಿಗೆ ಬಿಡುಗಡೆ ಮಾಡಲು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಈ ಲಿಸ್ಟ್ನಲ್ಲಿ ಯಾರ ಹೆಸರಿದೆ ಗೊತ್ತಾ? ಅಮೆರಿಕದ ಅಧ್ಯಕ್ಷರು, ಬ್ರಿಟನ್ನ ರಾಜ ಮನೆತನದವರು, ಹಾಲಿವುಡ್ ಸ್ಟಾರ್ಗಳು ಮತ್ತು ಕೇಳಕ್ಕೆ ಶಾಕಿಂಗ್ ಅನ್ಸಿದ್ರು ಭಾರತೀಯ ಲಿಂಕ್ ಕೂಡ ಇದೆ ಅಂತ ಹೇಳಲಾಗ್ತಾಗಿದೆ. ಈಗ ನೀವು ಕೇಳಬಹುದು, ಅಮೆರಿಕದ ಫೈಲ್ ಓಪನ್ ಆದ್ರೆ ನಮಗೇನು, ಭಾರತಕ್ಕೆ ಏನು ಸಂಬಂಧ ಅಂತ. ಅಲ್ಲಿಗೂ ಬರ್ತೀನಿ ಕೇಳಿ. ಕೆಲವು ದಿನಗಳ ಹಿಂದೆ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಪೃಥ್ವಿರಾಜ್ ಚೌಹಾಣ್ ಮತ್ತು ಶಿವಸೇನೆಯ ಸಂಜಯ್ ರಾವತ್ ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ರು. ಅವ್ರೇನ್ ಹೇಳಿದ್ರು ಗೊತ್ತಾ? ಡಿಸೆಂಬರ್ 19ರ ನಂತರ ನೋಡ್ತಾಗಿರಿ, ದೆಹಲಿಯಲ್ಲಿ ಅಧಿಕಾರ ಬದಲಾಗುತ್ತೆ. ಈ ಎಪ್ಸ್ಟೀನ್ ಫೈಲ್ನಲ್ಲಿ ಭಾರತದ ದೊಡ್ಡವರ ಹೆಸರುಗಳಿವೆ ಅಂತ. ಅದು ಹೊರ ಬಂದ್ರೆ ಭಾರತದ ಪ್ರಧಾನಮಂತ್ರಿಯವರೇ ರಾಜೀನಾಮೆ ಕೊಡಬೇಕಾಗಬಹುದು ಅಂತ. ಇದು ನಿಜಕ್ಕೂ ಸಾಧ್ಯನಾ ಅಥವಾ ಇದೊಂದು ಬರೀ ರಾಜಕೀಯ ಗಿಮಿಕಾ? ಸ್ನೇಹಿತರೆ, ಶಿವಸೇನೆ ಉದ್ಧವ್ ಬಣದ ನಾಯಕರು ಹೇಳ್ತಾರೆ, ಅಮೆರಿಕದಲ್ಲಿ ಬಾಂಬ್ ಸಿಡಿದರೆ ಅದರ ಶಾಕ್ ವೇವ್ಸ್ ಭಾರತದ ಸಂಸತ್ತನ್ನೇ ಅಲ್ಲಾಡಿಸುತ್ತೆ ಅಂತ. ಇದಕ್ಕೆ ಕಾರಣ ಎಪ್ಸ್ಟೀನ್ ಲಿಸ್ಟ್ನಲ್ಲಿ ಕೇಳಿ ಬರ್ತಾಗಿರುವ ಭಾರತದ ಒಬ್ಬ ಪ್ರಭಾವಿ ಕೇಂದ್ರ ಮಂತ್ರಿಯ ಹೆಸರು. ಆ ಹೆಸರು ಯಾರದು ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀವು ಈ ಜೆಫ್ರಿ ಎಪ್ಸ್ಟೀನ್ ಯಾರು ಅನ್ನೋದನ್ನ ತಿಳ್ಕೋಬೇಕು. ಸ್ನೇಹಿತರೆ, ಜೆಫ್ರಿ ಎಪ್ಸ್ಟೀನ್ ಒಬ್ಬ ಸಾಧಾರಣ ಮನುಷ್ಯನಲ್ಲ. 1953ರಲ್ಲಿ ಹುಟ್ಟಿದ ಇವನು ಮೊದಲು ಒಂದು ಶಾಲೆಯಲ್ಲಿ ಮೇಷ್ಟ್ರಾಗಿದ್ದ. ಅಲ್ಲಿಂದ ಇವನ ಜರ್ನಿ ಶುರುವಾಯಿತು. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳನ್ನ ಪಾಠಕ್ಕೆ ಅಂತ ಹಿಡಿದು ಅವರ ತಂದೆ ತಾಯಿಗಳ ಪರಿಚಯವನ್ನ ಮಾಡಿಕೊಂಡು ಫೈನಾನ್ಸ್ ಜಗತ್ತಿಗೆ ಕಾಲಿಟ್ಟ. ನೋಡ್ ನೋಡ್ತಾ ಇದ್ದ ಹಾಗೆ ಕೋಟ್ಯಾಧಿಪತಿಯಾದ. ಇವನ ಹತ್ರ ಸ್ವಂತ ವಿಮಾನ ಕೂಡ ಇತ್ತು. ಅದನ್ನ ಜನ ಲಾಲಿಟಾ ಎಕ್ಸ್ಪ್ರೆಸ್ ಅಂತ ಕರಿತಾಗಿದ್ರು. ಕೆರಿಬಿಯನ್ ಸಮುದ್ರದಲ್ಲಿ ಇವನಿಗೆ ಒಂದು ಸ್ವಂತ ದ್ವೀಪ ಕೂಡ ಇತ್ತು. ಅದರ ಹೆಸರು ಲಿಟಲ್ ಸೇಂಟ್ ಜೇಮ್ಸ್. ಆದ್ರೆ ಪ್ರಪಂಚ ಅದನ್ನ ಕರೆಯೋದು ಪೀಡೋಫೈಲ್ ಐಲ್ಯಾಂಡ್ ಅಂತ. ಏನಾಗಿತ್ತು ಅಲ್ಲಿ? ಆ ದ್ವೀಪಕ್ಕೆ ಪ್ರಪಂಚದ ಅತಿದೊಡ್ಡ ಶ್ರೀಮಂತರು, ರಾಜಕಾರಣಿಗಳು, ವಿಜ್ಞಾನಿಗಳು ಬರ್ತಾಗಿದ್ರು. ಎಪ್ಸ್ಟೀನ್ ಅಲ್ಲಿ ಚಿಕ್ಕ ಚಿಕ್ಕ ಅಪ್ರಾಪ್ತ ಬಾಲಿಕೆಯರನ್ನ ಸಪ್ಲೈ ಮಾಡ್ತಾಗಿದ್ದ. ಅಲ್ಲಿ ನಡೀತಾಗಿದ್ದ ಅನಾಚಾರಗಳು, ರೇವ್ ಪಾರ್ಟಿಗಳು ಮತ್ತು ಅಸಹ್ಯಕರ ಕೆಲಸಗಳನ್ನ ಇವನು ಸೀಕ್ರೆಟ್ ಆಗಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾಗಿದ್ದ. ಯಾಕೊತ್ತಾ? ಆ ವಿಡಿಯೋಗಳನ್ನ ಇಟ್ಕೊಂಡು ಆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಬ್ಲಾಕ್ ಮೇಲ್ ಮಾಡೋಕೆ. ಈ ಪಾಪದ ಕೆಲಸದಲ್ಲಿ ಎಪ್ಸ್ಟೀನ್ ಒಬ್ನೇ ಇರಲಿಲ್ಲ. ಅವನ ರೈಟ್ ಹ್ಯಾಂಡ್ ಆಗಿದ್ದವಳು ಗಿಲೈನ್ ಮ್ಯಾಕ್ಸ್ವೆಲ್ ಅನ್ನೋ ಮಹಿಳೆ. ಈಕೆ ನೋಡಕ್ಕೆ ಹೈ ಕ್ಲಾಸ್ ಲೇಡಿ. ಆದ್ರೆ ಈಕೆ ಮಾಡ್ತಾಗಿದ್ದ ಕೆಲಸ ಏನಂದ್ರೆ ಬಡ ಕುಟುಂಬದ ತೊಂದರೆಗೆಲ್ಲಿರೋ ಅಪ್ರಾಪ್ತ ಹುಡುಗಿಯರನ್ನ ಹುಡುಕಿ ಅವರಿಗೆ ಹಣದ ಆಸೆಗೆನ್ನ ತೋರಿಸಿ ಎಪ್ಸ್ಟೀನ್ ಹತ್ರ ತಂದು ಬಿಡ್ತಾಗಿದ್ಲು. ಆಮೇಲೆ ಆ ಹುಡುಗಿಯರನ್ನ ನರಕಕ್ಕೆ ತಳ್ಳಲಾಗ್ತಾಗಿತ್ತು. 2005ರಲ್ಲಿ ಮೊದಲ ಬಾರಿಗೆ ಒಬ್ಬ 14 ವರ್ಷದ ಬಾಲಿಕೆಯ ಪೋಷಕರು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಪೊಲೀಸ್ ತನಿಖೆ ಮಾಡಿದಾಗ ಗೊತ್ತಾಗಿದ್ದು ಆಘಾತಕಾರಿ ಸತ್ಯಗಳು. ಕೇವಲ ಒಬ್ಬಳಲ್ಲ, 50ಕ್ಕೂ ಹೆಚ್ಚು ಹುಡುಗಿಯರು ಇವರ ಬಲೆಯಲ್ಲಿ ಬಿದ್ದಿದ್ರು ಅಂತ. ಆದ್ರೆ ಎಪ್ಸ್ಟೀನ್ ಎಂತ ಪವರ್ಫುಲ್ ಅಂದ್ರೆ 2008ರಲ್ಲಿ ಅವನು ಅರೆಸ್ಟ್ ಆದ್ರೂ ಕೂಡ ಕೇವಲ 13 ತಿಂಗಳು ಜೈಲಿನಲ್ಲಿದ್ದ. ಅದು ಕೂಡ ಎಂತ ಜೈಲ್ ಗೊತ್ತಾ? ಬೆಳಿಗ್ಗೆ ಜೈಲಿಂದ ಹೊರಗೆ ಬಂದು ಆಫೀಸ್ ಕೆಲ್ಸವನ್ನ ಮಾಡಬಹುದು, ರಾತ್ರಿ ಹೋಗಿ ಜೈಲಲ್ಲಿ ಮಲಗಬೇಕಷ್ಟೇ. ಅಮೆರಿಕದ ಕಾನೂನುಗಳನ್ನೇ ಕೊಂಡ್ಕೊಳ್ಳೋ ತಾಕತ್ತು ಇವನಿಗಿತ್ತು. ಯಾಕಂದ್ರೆ ಇವನ ಜೇಬಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷ ಬಿಲ್ ಕ್ಲಿಂಟನ್, ಇಂಗ್ಲೆಂಡಿನ ರಾಜಕುಮಾರ ಪ್ರಿನ್ಸ್ ಆಂಡ್ರ್ಯೂ ಹಾಗೂ ಡೊನಾಲ್ಡ್ ಟ್ರಂಪ್ ಅಂತವರ ಸೀಕ್ರೆಟ್ ಕೂಡ ಇತ್ತು. ಕಾಲ ಬದಲಾಯಿತು. ಮೀಟು ಅಭಿಯಾನ ಶುರುವಾದ ಮೇಲೆ 2019ರಲ್ಲಿ ಎಪ್ಸ್ಟೀನ್ ಅನ್ನ ಮತ್ತೆ ಅರೆಸ್ಟ್ ಮಾಡಲಾಯಿತು. ಈ ಬಾರಿ ಅವನ ಮೇಲೆ ಅನುಕಂಪ ತೋರ್ಲಿಲ್ಲ. FBI ಅವನ ನ್ಯೂಯಾರ್ಕ್ ಮನೆ ಮೇಲೆ ರೇಡ್ ಅನ್ನ ಮಾಡಿದಾಗ ಸಾವಿರಾರು ಸಿಡಿಗಳು, ಹಾರ್ಡ್ ಡಿಸ್ಕ್ಗಳು ಸಿಕ್ಕಿದ್ವು. ಅದರಲ್ಲಿ ಇಡೀ ಪ್ರಪಂಚದ ಗಣ್ಯರ ಅಸಲಿ ಮುಖ ಇತ್ತು. ಇವರು ಬಾಯಿ ಬಿಟ್ರೆ ಎಲ್ಲಿ ತಮ್ಮ ಮಾನ ಹೋಗುತ್ತೋ ಅಂತ ಜಗತ್ತಿನ ದಿಗ್ಗಜರು ನಡುಕ್ತಾಗಿದ್ರು. ಆಗ್ಲೇ ನೋಡಿ ಒಂದು ಪವಾಡ ನಡೀತು. ಆಗಸ್ಟ್ 10, 2019ರಂದು ಅಮೆರಿಕದ ಹೈ ಸೆಕ್ಯೂರಿಟಿ ಜೈಲಿನಲ್ಲಿ ಎಪ್ಸ್ಟೀನ್ ಶವವಾಗಿ ಪತ್ತೆಯಾದ. ಅಧಿಕೃತ ವರದಿಗಳ ಪ್ರಕಾರ ಅವನು ಆತ್ಮಹತ್ಯೆ ಮಾಡಿಕೊಂಡ ಅಂತ ಹೇಳಲಾಗುತ್ತೆ. ಆದ್ರೆ ಇದನ್ನ ನಂಬೋದು ಕಷ್ಟ. ಯಾಕಂದ್ರೆ ಆ ದಿನ ಅವನ ಸೆಲ್ನಲ್ಲಿದ್ದ ಸಿಸಿ ಕ್ಯಾಮೆರಾಗಳು ಕೆಟ್ಟು ಹೋಗಿದ್ವು. ಅವನ ಜೊತೆಗಿದ್ದ ಸೆಲ್ಮೇಟ್ನನ್ನ ಬೇರೆ ಕಡೆ ಶಿಫ್ಟ್ ಮಾಡಲಾಗಿತ್ತು. ಕಾವಲುಗಾರರು ನಿದ್ದೆ ಮಾಡ್ತಿದ್ರು ಅಂತ ವರದಿ ಬಂತು. ಇದು ಆತ್ಮಹತ್ಯೆನ ಅಥವಾ ಕೊಲೆನಾ? ಈ ರಹಸ್ಯ ಇಂದಿಗೂ ಬಗೆಹರಿದಿಲ್ಲ. ಅವನು ಸತ್ತೋದ. ಆದ್ರೆ ಅವನು ಬಿಟ್ಟು ಹೋದ ಕಪ್ಪು ಡೈರಿ ಮತ್ತು ಸೀಕ್ರೆಟ್ ಫೈಲ್ಸ್ ಈಗಲೂ ಜೀವಂತವಾಗಿದೆ. ಅದೇ ಫೈಲ್ ಈಗ ಡಿಸೆಂಬರ್ 19ರಂದು ಓಪನ್ ಆಗ್ತಾಗಿದೆ. ಈಗ ನಮ್ಮ ಭಾರತದ ವಿಷಯಕ್ಕೆ ವಾಪಸ್ ಬರೋಣ. ಡಿಸೆಂಬರ್ 19ಕ್ಕೆ ಏನಾಗುತ್ತೆ? ಪ್ರಧಾನಿ ಬದಲಾಗ್ತಾರೆ ಅಂತ ವಿರೋಧ ಪಕ್ಷದವರು ಯಾಕೆ ಹೇಳ್ತಾಗಿದ್ದಾರೆ? ಸ್ನೇಹಿತರೆ, ಅಮೆರಿಕದ ಜರ್ನಲಿಸ್ಟ್ಗಳು ಮತ್ತು ಕೋರ್ಟ್ ದಾಖಲೆಗಳ ಪ್ರಕಾರ ಎಪ್ಸ್ಟೀನನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಭಾರತದ ಈಗಿನ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರ ಹೆಸರಿದೆ ಎಂಬ ಮಾತುಗಳು ಕೇಳಿ ಬರ್ತಾಗಿವೆ. ಸ್ವಲ್ಪ ಇರಿ, ತೀರ್ಮಾನಕ್ಕೆ ಬರೋಕ್ಕೂ ಮುಂಚೆ ಪೂರ್ತಿ ವಿಷಯವನ್ನ ತಿಳ್ಕೊಳ್ಳಿ. ಹರ್ದೀಪ್ ಸಿಂಗ್ ಪುರಿ ಅವರು 2014ರಲ್ಲಿ ಬಿಜೆಪಿ ಸೇರೋದಕ್ಕೂ ಮುಂಚೆ ಒಬ್ಬ ಐಎಫ್ಎಸ್ ಅಧಿಕಾರಿಯಾಗಿದ್ರು. 2011ರಿಂದ 2013ರವರೆಗೆ ಅವರು ವಿಶ್ವಸಂಸ್ಥೆಯಲ್ಲಿ ಭಾರತದ ಪ್ರತಿನಿಧಿಯಾಗಿದ್ರು. ಆಗ ಅವರ ಪೋಸ್ಟಿಂಗ್ ನ್ಯೂಯಾರ್ಕ್ನಲ್ಲಿ ಇತ್ತು. ಆಪಾದನೆ ಏನಂದ್ರೆ, ಆ ಸಮಯದಲ್ಲಿ ಎಪ್ಸ್ಟೀನ್ ಪರಿಚಯ ಇವರಿಗಾಗಿತ್ತು. ಎಪ್ಸ್ಟೀನ್ ಆಯೋಜಿಸಿದ್ದ ಪಾರ್ಟಿಗಳಿಗೆ ಇವರಿಗೂ ಆಹ್ವಾನ ಹೋಗ್ತಾ ಇತ್ತಂತೆ. ಕೆಲವೊಂದು ಇಮೇಲ್ ಲಾಗ್ಸ್ನಲ್ಲಿ ಇವರ ಹೆಸರಿದೆ ಅಂತ ಹೇಳಲಾಗ್ತಾಗಿದೆ. ಇಲ್ಲಿರೋ ಮೇನ್ ಪಾಯಿಂಟ್ ಇದೆ ನೋಡಿ. ಅಂದು ಅಧಿಕಾರದಲ್ಲಿದ್ದು ಯುಪಿಐ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಆದ್ರೆ ಇಂದು ಹರ್ದೀಪ್ ಸಿಂಗ್ ಪುರಿ ಅವರು ಬಿಜೆಪಿ ಮಂತ್ರಿ. ಅಂದ್ರೆ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದೇನಂದ್ರೆ, ನೋಡಿ, ನಿಮ್ಮ ಮಂತ್ರಿ ಹೆಸರು ಆ ಕೆಟ್ಟ ಲಿಸ್ಟ್ನಲ್ಲಿದೆ, ಇದು ಭಾರತಕ್ಕೆ ಅವಮಾನ, ಹಾಗಾಗಿ ನೈತಿಕ ಹೊಣೆ ಹೊತ್ತು ಸರ್ಕಾರ ಬೀಳ್ಬೇಕು ಅಂತ. ಆದ್ರೆ ಕೇವಲ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಹೆಸರಿದ್ದ ಮಾತ್ರಕ್ಕೆ ಅವರು ತಪ್ಪು ಮಾಡಿದ್ದಾರೆ ಅಂತ ಅರ್ಥನಾ? ಖಂಡಿತವಾಗ್ಲೂ ಇಲ್ಲ. ಎಷ್ಟೋ ಜನರಿಗೆ ಎಪ್ಸ್ಟೀನನ ನಿಜವಾದ ಬಣ್ಣ ಗೊತ್ತಿಲ್ಲದೆ ಪರಿಚಯ ಆಗಿರಬಹುದು, ಊಟಕ್ಕೆ ಹೋಗಿರಬಹುದು. ಹಾಗಂತ ಅವರೆಲ್ಲರೂ ಅಪರಾಧಿಗಳಾಗಲ್ಲ ಸ್ನೇಹಿತರೆ. ಹಾಗಾದ್ರೆ ಡಿಸೆಂಬರ್ 19ರಂದು ನಿಜವಾಗ್ಲೂ ಭೂಕಂಪ ಆಗುತ್ತಾ? ನಿಜ ಹೇಳ್ಬೇಕಂದ್ರೆ ಈ ಫೈಲ್ಸ್ ರಿಲೀಸ್ ಆದಾಗ ಅದರಲ್ಲಿ ಖಂಡಿತವಾಗಿಯೂ ದೊಡ್ಡ ದೊಡ್ಡ ಹೆಸರುಗಳು ಹೊರಬರಲಿವೆ. ಅಮೆರಿಕದ ಬಿಲ್ ಕ್ಲಿಂಟನ್ ಈಗಾಗಲೇ ತೊಂದರೆಯಲ್ಲಿದ್ದಾರೆ. ಟ್ರಂಪ್ ಕೂಡ ಇದರಲ್ಲಿ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯ ಆಗಲ್ಲ. ಇನ್ನು ಭಾರತದ ವಿಷಯಕ್ಕೆ ಬಂದ್ರೆ ವಿರೋಧ ಪಕ್ಷ ಇದನ್ನ ಒಂದು ದೊಡ್ಡ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾಗಿದೆ. ನೋಡಿ, ಮೋದಿ ಸರ್ಕಾರದಲ್ಲಿರೋ ಮಂತ್ರಿ ಎಂತವರ ಜೊತೆ ಇದ್ರು ಅಂತ ಪ್ರಚಾರ ಮಾಡೋದು ಅವರ ಪ್ಲಾನ್ ಆಗಿದೆ. ಸಂಜಯ್ ರಾವತ್ ಮತ್ತು ಪೃಥ್ವಿರಾಜ್ ಚವಾಣ್ ಅವರ ಹೇಳಿಕೆಗಳು ಇದೇ ತಂತ್ರದ ಭಾಗ. ಆದ್ರೆ ಇದರಿಂದ ಸರ್ಕಾರ ಬೀಳುತ್ತಾ, ಪ್ರಧಾನಿ ಬದಲಾಗ್ತಾರಾ? ಇದು ಸ್ವಲ್ಪ ಅತಿಯಾದ ಕಲ್ಪನೆ ಅನ್ಸುತ್ತೆ. ಯಾಕಂದ್ರೆ ಆ ಘಟನೆ ನಡೆದದ್ದು ಒಂದು ವೇಳೆ ನಡೆದಿದ್ರೆ 2012 ಅಥವಾ 13ರಲ್ಲಿ. ಆಗ ಹರ್ದೀಪ್ ಸಿಂಗ್ ಪುರಿ ಅವರು ಸರ್ಕಾರಿ ಅಧಿಕಾರಿಯಾಗಿದ್ರು. ಅಂದಿನ ಸರ್ಕಾರಕ್ಕೂ ಇದಕ್ಕೂ ಲಿಂಕ್ ಇತ್ತು ಅಂತ ವಾದ ಮಾಡಬಹುದು. ಆದ್ರೆ ಒಂದಂತೂ ಸತ್ಯ, ಈ ಫೈಲ್ ಓಪನ್ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ದೊಡ್ಡ ರಂಪಾಟ ಅಂತೂ ಗ್ಯಾರಂಟಿ. ಯಾರ್ಯಾರ ಮುಖವಾಡ ಕಳಚುತ್ತೋ, ಯಾರ್ಯಾರು ಮಾನ ಉಳಿಸ್ಕೊಳ್ಳಕ್ಕೆ ಓಡಾಡ್ತಾರೋ ಕಾದು ನೋಡ್ಬೇಕಾಗಿದೆ. ಸ್ನೇಹಿತರೆ, ರಾಜಕೀಯದಲ್ಲಿ, ಅದರಲ್ಲೂ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕಾಣಿಸೋದೇ ಒಂದು, ನಡೆಯೋದೇ ಇನ್ನೊಂದು. ಡಿಸೆಂಬರ್ 19ರಂದು ಬರುವ ಆ ಲಿಸ್ಟ್ಗೋಸ್ಕರ ಇಡೀ ಜಗತ್ತು ಕಾಯ್ತಾಗಿದೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಎಪ್ಸ್ಟೀನ್ ಫೈಲಿಂದ ಭಾರತದ ರಾಜಕೀಯದಲ್ಲಿ ನಿಜವಾಗ್ಲೂ ಬದಲಾವಣೆ ಆಗುತ್ತಾ, ಅಥವಾ ಇದೆಲ್ಲ ಬರೀ ಮುಂಬರುವ ಎಲೆಕ್ಷನ್ನಿನ ಗಿಮಿಕ್ ಇರಬಹುದಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.